ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ನಿಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದು ನಿಮ್ಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಮತ್ತು ಇಲ್ಲಿ ಗಂಟ ಯಾಕೆ ಒಂದು ಲೋಕಸಭೆ ಚುನಾವಣೆ ಮುಗಿದ ನಂತರ ಕೂಡ ಇಲ್ಲಿ ಗ್ಯಾರಂಟಿ ಸ್ಕೀಮ್ಗಳು ನಿಲ್ಲಿಸ್ತಾರ ಅಥವಾ ಏನು ನೀಡ್ತಾರ, ಇದು ಏನಾಗಿದೆ ತೊಂದರೆ? ಕೆಲವು ಜನ ಹೇಳ್ತಾರೆ ಗೃಹಲಕ್ಷ್ಮಿ ಹಣ ಇಂದು ಜಮಾ ಆಗುತ್ತೆ, ನಾಳೆ ಜಮಾ ಆಗುತ್ತೆ ಅಂತ. ಅದಕ್ಕಾಗಿ ಇಲ್ಲಿ ಎಲ್ಲ ಒಂದು ಸಂಪೂರ್ಣವಾದಂಥ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ನೀವು ನಿಮ್ಮಲ್ಲಿ ರಿಕ್ವೆಸ್ಟ್ ಏನಂದ್ರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಮುಂದೆ ಹಾಕುವಂಥ ಕಂಟೆಂಟ್ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ನೀವು ಮೊದಲಿಗೆ ವಿಡಿಯೋ ನೋಡ್ಬೋದು. ಸಬ್ಸ್ಕ್ರೈಬ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಕೂಡ ವಿಡಿಯೋನ ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಯಾವುದೇ ಒಂದು ವಿಡಿಯೋಗಳು ಹಾಕಿದರೂ ಕೂಡ ನಿಮಗೆ ಮಿಸ್ ಆಗದೆ ಬರುತ್ತೆ. ಬನ್ನಿ, ಒಂದು ಗೃಹಲಕ್ಷ್ಮಿ ಯೋಜನೆಯ ಸಂಪೂರ್ಣವಾದಂಥ ಕೆಲವೊಂದಿಷ್ಟು ಅಪ್ಡೇಟ್ಗಳು ತಿಳಿದುಕೊಳ್ಳೋಣ. ಮೊದಲಿಗೆ ಸ್ನೇಹಿತರೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಇಲ್ಲಿ ಗಂಟ ಯಾಕೆ ನಿಂತಿತ್ತು ಅನ್ನೋದು ಹೇಳಿಕೊಡ್ತೀನಿ. ಸ್ನೇಹಿತರೆ, ಇಲ್ಲಿ ನೀವು ನೋಡಿರ್ಬೋದು, ಏನು ಒಂದು ಮುಖ್ಯಮಂತ್ರಿಗಳು ಕೂಡ ಮಾಹಿತಿ ಕೊಟ್ಟಿದ್ದಾರೆ ಮತ್ತು ಆಹಾರ ಸಚಿವರು ಕೂಡ ಮಾಹಿತಿ ಕೊಟ್ಟಿದ್ದಾರೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಹಿತಿ ಕೊಟ್ಟಿರುವಂಥದ್ದು. ಯಾವುದೇ ಒಂದು ಗ್ಯಾರಂಟಿ ಯೋಜನೆಗಳು ನಿಲ್ಲಿಸೋಕ್ಕೆ ಸಾಧ್ಯನೇ ಇಲ್ಲ, ನಾವು ಐದು ವರ್ಷ ಪೂರ್ಣ ಮಾಡ್ತೀವಂತ ಮಾಹಿತಿನೂ ಕೂಡ ನೀವು ನೋಡಿರ್ತೀರ ನ್ಯೂಸ್ ಪೇಪರಲ್ಲಿ ಅಥವಾ ಒಂದು ಮಾಧ್ಯಮಗಳಲ್ಲಿ. ಇಲ್ಲಿ ನಿಮಗೆ ಮಾಹಿತಿ ಏನು ಬಂದಿದೆ ಅನ್ನೋದು ಸ್ಪಷ್ಟವಾದಂಥ ಮಾಹಿತಿ ನೀವು ತಿಳಿದುಕೊಳ್ಬೇಕಾಗುತ್ತದೆ. ಇಲ್ಲಿ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಸ್ಕೀಮ್ಗಳು ನಿಲ್ಲಿಸಲ್ಲ, ನೀಡ್ತಾರೆ. ಆದರೆ ಇಲ್ಲಿ ಇನ್ನೊಂದು ಏನಾಗಿದೆ ಅಂದರೆ, ration card, B P L ration ಕಾರ್ಡ್ಗಳು ಅವರು ಏನು ಒಂದು ಬಿ ಪಿ ಎಲ್ ರೇಷನ್ ಕಾರ್ಡಿಗೆ ಏನು ಅರ್ಹತೆ ಇರಬೇಕು, ಆ ಅರ್ಹತೆ ಇರಲಾರ್ದವ್ರು ಕೂಡ ಅವರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡುವಂಥವ್ರು ಕೂಡ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ ಅಂತ ಇಲ್ಲಿ ಮಾಹಿತಿ ಬಂದಿದೆ. ಆದರೆ ಇಲ್ಲಿ ಯಾರು ಮಾಡಿಸ್ಕೊಂಡಿದ್ದಾರೋ ಬಿಟ್ಟಿದ್ದಾರೋ ನಮಗೂ ಗೊತ್ತಿಲ್ಲ. ಆದರೆ ಸರ್ಕಾರ ಹೇಳಿರುವ ಪ್ರಕಾರ ಇಲ್ಲಿ ಎಷ್ಟು ಕಾರ್ಡ್ಗಳಂದರೆ ನಲವತ್ತು ಲಕ್ಷ ಕಾರ್ಡ್ಗಳು ಈಗ ವೆರಿಫಿಕೇಷನ್ ಸರ್ವೆ ಮಾಡಿದ್ದಾರೆ. ಅಂತ ಆ ಒಂದು ಸರ್ವೆದಲ್ಲಿ ನಲವತ್ತು ಲಕ್ಷ ಕಾರ್ಡ್ಗಳು ಈಗ ಡೂಪ್ಲಿಕೇಟ್ ಕಾರ್ಡ್ಗಳು ಸಿಕ್ಕಿದೆ ಅಂತ ಹೇಳಿದ್ದಾರೆ. ಆ ಕಾರ್ಡ್ ಕೂಡ ಕ್ಯಾನ್ಸಲ್ ಮಾಡುವಂಥ ಪ್ರಕ್ರಿಯೆ ಇಲ್ಲಿದೆ. ಆ ಒಂದು ರೇಷನ್ ಕಾರ್ಡ್ಗಳು ಏನಾದರೂ ನೀವು ವಿಡಿಯೋ ನೋಡುವಂಥವ್ರು, ನೀವು ಅದಕ್ಕೆ ಎಲಿಜಿಬಲ್ ಇರಲಾರ್ದಂಥವ್ರು ಕೂಡ ರೇಷನ್ ಕಾರ್ಡ್ ಮಾಡ್ಕೊಂಡಿದ್ದೀರ ಅಂದ್ರೆ ನಿಮ್ಮದು ಕೂಡ ರೇಷನ್ ಕಾರ್ಡ್ ರದ್ದಾಗಿರುತ್ತೆ. ಆ ಒಂದು ರದ್ದಾದಂಥ ರೇಷನ್ ಕಾರ್ಡ್ಗಳು ಯಾವ ರೀತಿ ಮಾಡ್ಬೇಕಂತ ಏನಾದರೂ ಚೆಕ್ ಮಾಡೋ ಚೆಕ್ ಯಾವ ರೀತಿ ಮಾಡ್ಕೊಳ್ಬೇಕಂತ ಗೊತ್ತಿಲ್ಲ ಅಂದ್ರೆ ಚೆಕ್ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ. ಇಲ್ಲಿ ಆ ರೀತಿಯಾಗಿ ನಲವತ್ತು ಲಕ್ಷ ಕಾರ್ಡ್ಗಳು ಈಗ ರದ್ದು ಮಾಡ್ತೀವಂತ ಮೊನ್ನೆ ಹೇಳಿರುವಂಥದ್ದು. ಆದರೆ ಇಲ್ಲಿ ಗೃಹಲಕ್ಷ್ಮಿ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಗೃಹಲಕ್ಷ್ಮಿ ಖಂಡಿತವಾಗಿಯೂ ಎಲ್ಲರ ಖಾತೆಗೆ ಬರುತ್ತೆ. ಏನು ಅರ್ಹತೆ ಇದ್ದಾರೆ ಆ ಒಂದು card B P L card ಪಡ್ಕೊಳ್ಳೋಕ್ಕೆ ಏನು ಅವರಿಗೆ ಅರ್ಹತೆ ಇದೆ ಅಂಥವರಿಗೆ ಮಾತ್ರ, ಬಡತನ ರೇಖೆಗಿಂತ ಕೆಳಗಿರುವಂಥವ್ರು ಏನಾದರೂ ಕಾರ್ಡ್ ಹೊಂದಿದರೆ ಅಂಥವ್ರಿಗೆ ಮಾತ್ರ ಸಿಗುತ್ತೆ. ಇಲ್ಲಿ ಸ್ಪಷ್ಟವಾದ ಮಾಹಿತಿ ಇದು. ಏನಾದರೂ ನೀವು ಅರ್ಹತೆ ಇರಲಾರ್ದನೂ ಕೂಡ ಕಾರ್ಡ್ ಹೊಂದಿದ್ರೆ ಅಂದರೆ ಖಂಡಿತವಾಗಿ ನಿಮ್ಮ ಕಾರ್ಡ್ ರದ್ದಾಗುತ್ತೆ. ಮತ್ತು ಐದು ಎಕರೆಗಿಂತ ಹೆಚ್ಚಿನ ಜಮೀನನ್ನು ಹೊಂದಿದಂಥವ್ರಿಗೂ ಕೂಡ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಮತ್ತು ಮನೆಯಲ್ಲಿ ವೈಟ್ ಬೋರ್ಡ್ ಇರುವಂಥ ಯಾವುದೇ ವೈಟ್ ಬೋರ್ಡ್ ಇರುವಂಥ ಒಂದು ಫೋರ್ ವೀಲರ್ ಮತ್ತು ಟೂ ವೀಲರ್ ಹೇಳ್ತಾ ಇಲ್ಲ, ಫೋರ್ ವೀಲರ್ ವೈಟ್ ಬೋರ್ಡ್ ಹೊಂದಿದ್ರೆ, ವೈಟ್ ಬೋರ್ಡ್ ಒಂದು ನೀವೇನಾದರೂ ಫೋರ್ ವೀಲರ್ ಹೊಂದಿದ್ರಿ ಅಂತಂದರೆ ಅಂಥವ್ರ ಕಾರ್ಡು ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ಮಾಹಿತಿ ಇದೆ ಸ್ನೇಹಿತರೆ. ಅದಕ್ಕಾಗಿ ಇಂಥವರು ಏನಾದರೂ ಇದ್ದರೆ ದಯವಿಟ್ಟು ಕಾರ್ಡನ್ನ ನೀವೇ ಒಂದು ಬಿ ಪಿ ಎಲ್ ಕಾರ್ಡನ್ನ ಎ ಪಿ ಎಲ್ ಕಾರ್ಡಾಗಿ ಕನ್ವರ್ಟ್ ಮಾಡಿಕೊಳ್ಳಿ. ನೀವೇ ಒಂದು ಫುಡ್ ಆಫೀಸಿಗೆ ಹೋಗಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಮುಂದೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ. ಒಂದು ವೇಳೆ ಬಡತನ ರೇಖೆಗಿಂತ ಕೆಳಗಿದ್ದರೆ ಪರವಾಗಿಲ್ಲ, ಇರಲಿ ಇಟ್ಕೊಳ್ಳಿ, ಏನೂ ತೊಂದರೆ ಆಗೋದಿಲ್ಲ. ಮತ್ತು ಇನ್ಕಮ್ ಟ್ಯಾಕ್ಸ್ ಪೇ ಮಾಡುವಂಥವ್ರು ಕೂಡ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಇಂಥವ್ರಿಗೆ ಒಂದು ಈ ಈ ಬರುವಂಥ ದಿನಗಳಲ್ಲಿ ಏನು ಗೃಹಲಕ್ಷ್ಮಿ ಹಣ ಜಮಾ ಆಗೋದಿಲ್ಲ. ಇನ್ನೇನು ಹದಿನೈದನೇ ತಾರೀಕು ಇವತ್ತು ಮುಗೀತು, ನಾಳೆಯಿಂದ ಇಪ್ಪತ್ತನೇ ತಾರೀಕು ಒಳಗಡೆ ಗೃಹಲಕ್ಷ್ಮಿ ಹಣ ಹಣ ಎಲ್ಲರಿಗೂ ಜಮಾ ಆಗುತ್ತೆ. ಗೃಹಲಕ್ಷ್ಮಿ ಅಮೌಂಟ್ ಎಲ್ರಿಗೂ ಕೂಡ ಬರುತ್ತೆ. ನೀವೇನು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಏನು ಒಂದು ಅರ್ಹತೆ ಇರಲಾರ್ದವ್ರಿಗೆ ಮಾತ್ರ ಒಂದು ಗೃಹಲಕ್ಷ್ಮಿ ಹಣ ಬರಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಲವತ್ತು ಲಕ್ಷ ಕಾರ್ಡ್ಗಳು ಕ್ಯಾನ್ಸಲ್ ಆಗುವಂಥ ಒಂದು ಸಾಧ್ಯತೆ ಇದೆ. ನೀವು ನಿಮ್ಮ ಕಾರ್ಡ್ಗಳು ಕೂಡ ಏನು ಚಾಲುವಿದೆ ಅಥವಾ ಬಂದಾಗಿದೆ ಅನ್ನೋ ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡ್ಕೋಬೇಕಂತ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಯಾರಾದರೂ ಕಮೆಂಟ್ ಮಾಡಿ, ಗೊತ್ತಿಲ್ಲ ಅಂತಂದರೆ ನಿಮಗೋಸ್ಕರ ವೀಡಿಯೋನ ಮಾಡಿ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಈ ಈ ಏನು ಪೆಂಡಿಂಗ್ ಇದೆ ಇಷ್ಟು ದಿನ ಗೃಹಲಕ್ಷ್ಮಿ ಒಂದು ಗೃಹಲಕ್ಷ್ಮಿ ಹಣ ಏನು ಎರಡು ತಿಂಗಳದ ಹಣ ಪೆಂಡಿಂಗ್ ಇದೆಯಲ್ಲ, ಒಟ್ಟಿಗೆ ನಿಮಗೆ ಹಣ ಬರುತ್ತೆ, ಯಾವುದೇ ಚಿಂತೆ ಬೇಡ. ನಿಮ್ಮ ಒಂದು ಕಾರ್ಡ್ ಅರ್ಹತೆ ಇತ್ತು ಅಂತಂದರೆ, ನೀವು ಬಿ ಪಿ ಎಲ್ ಕಾರ್ಡಿಗೆ ಅರ್ಹರಿದ್ದರೆ ಅಂತಂದ್ರೆ ನಿಮಗೆ ಕಾರ್ಡ್ ಕ್ಯಾನ್ಸಲ್ ಆಗುವಂಥ ಒಂದು ಯಾವುದೇ ಮೂಮೆಂಟ್ ಇದ್ದಿಲ್ಲ ಅಂತಂದರೆ ನಿಮ್ಗೆ ಖಂಡಿತವಾಗಿಯೂ ಹಣ ಬರುತ್ತೆ. ನಿಮ್ಗೆ ಎಷ್ಟು ಪೆಂಡಿಂಗ್ ಇದೆ ಅಷ್ಟು ಹಣ ಕೂಡ ಬರುತ್ತೆ. ನೀವು ಯಾವುದೇ ಒಂದು ಟೆನ್ಷನ್ ತೊಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಇದೇನು ನಾನು ಇಷ್ಟೊತ್ತು ಹೇಳಿದ್ದೆ ಆ ಒಂದು ಎಲ್ಲ ಒಂದು ಇದು ಇದ್ದರೆ ಅಂಥವ್ರಿಗೆ ಹಣ ಬರಲ್ಲ ಅಂತ ಮಾತ್ರ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿದು ಎಷ್ಟು ಪೆಂಡಿಂಗ್ ಇದೆ ಆ ಒಟ್ಟಿನಲ್ಲಿ ನಾಲ್ಕು ಸಾವಿರ ರೂಪಾಯಿ ಟೋಟಲಾಗಿ ನಿಮಗೆ ಜಮಾ ಆಗುತ್ತೆ. ಯಾವುದೇ ಟೆನ್ಷನ್ ತೊಗೊಳ್ಳುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹೊಸದಾಗಿ ಅರ್ಜಿ ಹಾಕಿದಂಥವ್ರಿಗೂ ಕೂಡ ಈ ಒಂದು ಏನು ಹಣ ಬಿಡುಗಡೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಹೊಸ್ದಾಗಿ ಏನು ತಿದ್ದುಪಡಿ ಮಾಡ್ಕೊಂಡಂಥವ್ರು ಯಾರಾದರೂ ಹೊಸ್ದಾಗಿ ಅರ್ಜಿ ಸಲ್ಲಿಸಿದ್ರಿ ಅಂತಂದ್ರೆ ಒಂದು ಅಥವಾ ಒಂದು ತಿಂಗಳ ಹಿಂದೆ ಮತ್ತು ಎರಡು ತಿಂಗಳ ಹಿಂದ್ಗಡೆ ಯಾರಾದರೂ ಅರ್ಜಿ ಸಲ್ಲಿಸಿದರೆ ಅಂಥವ್ರಿಗೂ ಕೂಡ ಅಮೌಂಟ್ ಬರುತ್ತೆ. ಯಾವುದೇ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ, ಅಂಥವ್ರಿಗೂ ಕೂಡ ಹಣ ಹಾಕ್ತೀವಿ ಅಂತ ಹೇಳಿದ್ದಾರೆ.
ನಿಮಗೆ ಕೂಡ ಹಣ ಬರುತ್ತೆ. ಈಗ ಅರ್ಜಿ ಎಲ್ಲಿಂದ ಹಾಕಿದರೆ ಅಲ್ಲಿಂದ ಮಾತ್ರ ಹಣ ಬರುತ್ತೆ ಹೊಸದಾಗಿ ಅರ್ಜಿ ಹಾಕಿದಂಥವ್ರಿಗೆ. ಮತ್ತು ಪೂರಾ ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ತಂದಿಂದ ಬರುತ್ತೆ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ. ನೀವು ಅರ್ಜಿ ಯಾವಾಗಿನಿಂದ ಸಲ್ಲಿಸಿರ್ತೀರ ಅಷ್ಟು ತಿಂಗಳ ಅಮೌಂಟ್ ಒಟ್ಟಿಗೆ ಬರುತ್ತೆ ಸ್ನೇಹಿತರೆ ನಿಮಗೂ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಹೆಚ್ಚಿನ ಒಂದು ಒಳ್ಳೊಳ್ಳೆ ಮಾಹಿತಿಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜು ಬರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ ಅಂತ ಹೇಳುತ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.